ಸ್ವಲ್ಪ ಲೋಗ ಮ್ಯಾಗತ್ತು.
ಅದು ಬೆಳಗ್ಗೆ ಜಾವ 5 ಗಂಟೆಗೆ ಪಾಪ ಅಡುಗೆ ತಿಂಡಿ ಮಾಡುವ ಅಂತ ಹೇಳ್ಬಿಟ್ಟು ಸಿಲಿಂಡರ್ ಬ್ಲಾಸ್ಟ್ ಆಗಿಬಿಟ್ಟು 11 ಜನ ಇಂಜುರಿ ಆಗಿದ್ದಾರೆ. ಅದ್ರಲ್ಲಿ 4 ಜನ 70% ಇಂಜುರಿ ಆಗಿದ್ದಾರೆ. ಅದರಲ್ಲಿ ಒಂದು ಸಣ್ಣ ಮಗು, 2 ವರ್ಷ ಮಗುನು 70% ಇಂಜುರಿ ಆಗಿದೆ. ಮಿಕ್ಕಿದ್ದು 5 ಜನದಲ್ಲಿ 5 ಜನ ಬಿಲೋ 40%. ಆಮೇಲೆ 2 ಜನ ಮಕ್ಕಳು ಇದ್ದಾರೆ ಅದರಲ್ಲಿ. ಆ ಮಕ್ಳಿಗೂ 15% ಮೇಜರ್ ಇದಿಲ್ಲ, ಮೈನರ್ ಏನಿಲ್ಲ, ಅದು 15% ಬರ್ನಿಂಗ್ ಆಗಿದೆ, ಔಟ್ ಆಫ್ ಡೇಂಜರ್ ಆಗಿದೆ. 2 ಜನ ಮಕ್ಕಳು ಅದಲ್ಲಿ ಒಬ್ಬರು ತಲೆ ಹೆಡ್ ಬಿದ್ದು ಹೆಡ್ ಇಂಜುರಿ ಆಗಿಬಿಟ್ಟು ಅವ್ರಿಗೆ ಬಳ್ಳಾರಿ ಹಾಸ್ಪಿಟ್ಲಲ್ಲಿ ಶಿಫ್ಟ್ ಮಾಡಿದ್ದಾರೆ. ಒಬ್ರನ್ನ ಡಿಸ್ಚಾರ್ಜ್ ಮಾಡಿದ್ದಾರೆ. ಹಾಗಾಗಿ ಈಗ ಹಾಸ್ಪಿಟ್ಲ್ಗೂ ವಿಸಿಟ್ ಕೊಟ್ಟು ಬಂದು ಡಾಕ್ಟರ್ ನಾನು ವಿಕ್ಟೋರಿಯಾ ಹಾಸ್ಪಿಟ್ಲನ್ನು ಶಿಫ್ಟ್ ಮಾಡಬೇಕಂತ ಡಾಕ್ಟರ್ಗಳು ಕೇಳಿದೆ. ಅಲ್ಲೇ ಒಳ್ಳೆ ಟ್ರೀಟ್ಮೆಂಟ್ ಕೊಡ್ತವ್ರೆ, ಜಿಂದಾಲ್ ಹಾಸ್ಪಿಟ್ಲಲ್ಲಿ ಒಳ್ಳೆ ಟ್ರೀಟ್ಮೆಂಟ್ ಕೊಡ್ತವ್ರೆ. ಆ ಕಾರಣಕ್ಕೆ ಬೇಡ ಸರ್, ಮಾಡಿದ್ರು ಉಪಯೋಗ ಆಗಲ್ಲ. ಅಲ್ಲಿಂದ ಸೋಮಶೇಖರ್ ಅಂತ ಹೇಳ್ಬಿಟ್ಟು ಪ್ಲಾಸ್ಟಿಕ್ ಸರ್ಜನ್ ಅಪೋಲೋ ಹಾಸ್ಪಿಟ್ಲಿಂದ ಅವರು ಹೊರಟವ್ರೆ. ಅವ್ರು ಬಂದು ನಮ್ಗೆ ಸಜೆಷನ್ ಕೊಡ್ತಾರೆ, ಏನು ಮಾಡ್ಬೋದು, ಇಲ್ಲೇ ಟ್ರೀಟ್ಮೆಂಟ್ ಕೊಡೋದಾ ಇಲ್ಲ ಬೆಂಗಳೂರು ಶಿಫ್ಟ್ ಮಾಡೋದಂತ. ಏನಕ್ಕಂದರೆ 70% ಇದೆ, 4 ಜನಕ್ಕೆ 70% ಆಗಿದೆ. ಅವ್ರಿಗೆ ಇಲ್ಲೇ ಟ್ರೀಟ್ಮೆಂಟ್ ಕೊಡೋದಾ ಇಲ್ಲ ಬೆಂಗಳೂರಲ್ಲಿ ವಿಕ್ಟೋರಿಯಾದಲ್ಲಿ ಟ್ರೀಟ್ಮೆಂಟ್ ಕೊಡೋದು. ಆ ಸೋಮಶೇಖರ್ ಅವರು ಪ್ಲಾಸ್ಟಿಕ್ ಸರ್ಜನ್ ಬಂದು ಅವ್ರು ಸಜೆಷನ್ ಕೊಡ್ತೀನಿ ಅಂತ ಹೇಳಿದ್ದಾರೆ 3:30 ಗಂಟೆಗೆ. ಅದಾದಮೇಲೆ ನಾವು ತೀರ್ಮಾನ ಮಾಡ್ತೀವಿ.
ಸರ್, ಕುಟುಂಬಕ್ಕೆ
ಸರ್, ಈಗ ಘಟನೆಗೆ ಏನು ಕಾರಣ ಏನು ಗೊತ್ತಾಗಿದೆ?
ಇಲ್ಲ, ಅದೇ ಗ್ಯಾಸ್ ಇದೆ, ಏನೋ ಲೀಕ್ ಆಗಿಬಿಟ್ಟು ಅಡುಗೆ ಮಾಡಿ ಬೆಳಗ್ಗೆ ತಿಂಡಿ ಮಾಡೋಕೆ ಹೊರಟವ್ರೆ, ಇದ್ದಾಗಿದ್ದಾಗೆ ಶಾರ್ಟ್ ಇದಾಗ್ಬಿಟ್ಟು ಸಿಲಿಂಡರ್ ಬ್ಲಾಸ್ಟ್ ಆಗಿಬಿಟ್ಟು ಈ ಘಟನೆ ಆಗಬಾರ್ದಾಗಿತ್ತು, ಆ ಘಟನೆ ಆಗಿದೆ. ಈಗ
ಸರ್, ಕುಟುಂಬಕ್ಕೆ ಏನಾದ್ರು ಪರಿಹಾರ
ಪರಿಹಾರ ಏನಾದ್ರು
ಎಲ್ಲ ಥರ ಟ್ರೀಟ್ಮೆಂಟ್ ಚೆನ್ನಾಗಿ ನಡೀತಾ ಇದೆ.
ಏನಾದ್ರು ಕೊಡುತ್ತೆ
ನಾನು ತಹಸೀಲ್ದಾರ್ ಅಲ್ಲೇ ಇರೋಕೆ ಹೇಳಿದ್ದೀನಿ. ಆಚೆಯಿಂದ ಏನಾದ್ರು ಮೆಡಿಸಿನ್ ಅಗತ್ಯ ಇದ್ದರೆ ಅದು ತಂದು ಕೊಡೋಕ್ಕೆ ಆದೇಶನ ಮಾಡಿದ್ದೀನಿ ನಾನು.
ಸರ್?
ಈಗ ಚಿಕಿತ್ಸೆಗೆ ಹೆಂಗೆ ಸರ್?
ಕುಟುಂಬಕ್ಕೆ ಏನೋ ಪರಿಹಾರ ಏನಾದ್ರು ಕೊಡುತ್ತೀರಾ ಸರ್?
ಪರಿಹಾರ ಮೊದಲೇ ರಿಕವರಿ ಆಗಲಿ, ದೇವ್ರ ದಯೆಯಿಂದ ದೇವ್ರ ಪ್ರಾರ್ಥನೆ ಇಷ್ಟೇ ಮಾಡೋದು. ಮೊದಲೇ ಅವ್ರ ಜೀವ ಉಳಿಬೇಕು, ಜೀವ ಉಳಿಬೇಕು, ಜೀವ ಉಳಿಯೋದು ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಉಳಿತಾರಂತ ನಮ್ಗೆ ಏನಕ್ಕೆ 70% ಹೇಳೋಕ್ಕಾಗಲ್ಲ. ಈಗ ಡಾಕ್ಟರ್ ಕೈಲೂ ಇರಲ್ಲ, ನಮ್ಮ ಕೈಲೂ ಇರಲ್ಲ, ನಿಮ್ಮ ಕೈಲೂ ಇರಲ್ಲ, ಆ ದೇವ್ರ ಕೈಲಿರೋದು ಅದು. ದೇವ್ರ ಇಚ್ಛೆ ಆಗಿ ಅದನ್ನು ಉಳಿದ್ರೆ ಸಾಕಂತ ನಾವು ಬಯಸ್ತಾ ಇದ್ದೀವಿ.
ಅಂದ್ರಲ್ಲ, ಹೇಗೆ ಮಾತಾಡ?
ಇಲ್ಲ, ಚೆನ್ನಾಗಿ ಎಲ್ಲರೂ ಮಾತಾಡ್ತಾವ್ರೆ. ಈಗ ಏನಾಗಿದೆ ಬರ್ನಿಂಗ್ ಕೇಸ್ ಸ್ಪೆಷಲಿ ಏನಾಗಿದೆ ಗೊತ್ತಾಗಲ್ಲ.
ಹಾ,
ಚೆನ್ನಾಗಿ ಎಲ್ಲರೂ ಚೆನ್ನಾಗಿ ಮಾತಾಡ್ತಾರೆ. ಯಾರು 70% ಬರ್ನ್ ಆಗಿದ್ದಾರೆ ಅವರು ಇದ್ದಾರೆ.
ಚಿಕ್ಕ ಚಿಕ್ಕ ಮಕ್ಕಳಿದೆ ಸರ್ ಪಾಪ.
ಆ ಜಿಂದಾಲಲ್ಲೇ ಕೆಲಸ ಮಾಡೋರು ಒಬ್ರು ಇದಾರಲ್ಲ, ಜಿಂದಾಲಲ್ಲೇ ಕೆಲಸ ಮಾಡೋರು ಹಾಲಪ್ಪ ಅಂತ ಹೇಳ್ಬಿಟ್ಟು ಅವರು ಚೆನ್ನಾಗಿ ಮಾಡ್ತಾರೆ. ನನಗೆ ನೋವು ತಂದಿದ್ದೇನೆ ಪಾಪ, ಒಂದು ಸಣ್ಣ ಮಗು 2 ವರ್ಷ 70% ಬರ್ನ್ ಆಗಿದೆ. ಪ್ರಪಂಚನೇ ನೋಡಿ ಆ ಮಗು, ಒಬ್ಬ ಅವ್ರ ತಂದೆ ಬೇರೆ ಏನೋ ಜೈಲಲ್ಲಿದ್ದಾರಂತೆ, ಆ ಮಗ ಸಣ್ಣ ಮಗು, ಅದು ನೋಡಿ ಭಾಳ ದುಃಖ ಆಯ್ತು ನನಗೆ. ನಾನು ದೇವ್ರ ಹತ್ರ ಇಷ್ಟೇ ಪ್ರಾರ್ಥನೆ ಮಾಡೋದು, ಆದಷ್ಟು ವಾಸಿ ಆಗಲಿ ಅಂತ ಭಗವಂತ ಪ್ರಾರ್ಥನೆ ಮಾಡ್ತೀನಿ.
Next visit sir.
Sir, ಈ ಮುರಾರ್ಜಿ ಸ್ಕೂಲಿಗೆ ಹೋಗೋಣ
ಎಲ್ಲಿ
KDPನಾ ಸರ್?
Sir.
KDB ಈಗ.
sir.